ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. Good morning. ಈಗ ಬಾದುರ್ಷ ಮಾಡಬೇಕು ಅಂದ್ಕೊಂಡಿದ್ದೀನಿ ನೋಡಿ. 2 ಕಪ್ಪು ಹಿಟ್ಟು ತೊಗೊಂಡಿದ್ದೀನಿ. 2 ಪಾವು, ಪಾವಿನ ಲೆಕ್ಕದಲ್ಲಿ 2 ಪಾವು ತೊಗೊಂಬಿಡಿ. ಆಮೇಲೆ 2 ಪಾವು ಸಕ್ಕರೆ, ಇದು 2 ಪಾವು ಸಕ್ಕರೆ ಹಾಕಬೇಕು ಕರ್ಗಕ್ಕೆ. ಫಸ್ಟ್ ನೀರು ಹಾಕಿ ಕರ್ಗಕ್ಕೆ ಇಡಬೇಕು. 2 ಕಪ್ ಸಕ್ಕರೆ ಹಾಕಿ, ಸಕ್ಕರೆ 1 ಕಪ್ ಹಾಕಿದ್ದೆ, ಇನ್ನೊಂದು ಕಪ್ ಹಾಕೀನಿ. ಅದಕ್ಕೆ ಒಂದು ಲೋಟ ನೀರು ಹಾಕಬೇಕು. ಇದನ್ನು ಕರ್ಗಕ್ಕಿಡಬೇಕು. ಆಮೇಲೆ ಐಟಮ್ ಏನೇನು ಬೇಕು ಅಂದರೆ ಮೊಸರು, ಬೇಕಿಂಗ್ ಸೋಡಾ, ಅಡುಗೆ ಸೋಡಾ, ತುಪ್ಪ. ಇಷ್ಟು ಐಟಮ್. ಮೊಸರು, ಮೈದೆ ಬಾದುರ್ಷ ಮಾಡೋಕ್ಕೆ ಇಷ್ಟು ಐಟಮ್ ಬೇಕ್ರಿ. ಆಮೇಲೆ ಎಣ್ಣೆ ಫಸ್ಟ್ ಕಾಸಕ್ಕೆ ಇಟ್ಟಿದ್ದೀನಿ. ಇದು ಎಣ್ಣೆ ಯಾವಾಗಲೂ ತಣ್ಣಗಿದ್ದಾಗ ಬಾದುರ್ಷ ಕರಿಬೇಕಾದ್ರೆ ಹಾಕಬೇಕು. ಅದಕ್ಕೋಸ್ಕರ ಫಸ್ಟ್ ಎಣ್ಣೆ ಕಾಸಕ್ಕೆ ಇಟ್ಕೊಂಬಿಡಿ ನೀವು. ಕಾದ್ಮೇಲೆ ಸ್ಟವ್ ಸಿಮ್ಮಿಗೆ ಇಟ್ಕೊಂಬಿಡಿ, ಇಲ್ಲ ಆಫ್ ಮಾಡಿರಿ. ಭಾಳ ಕಾದಿತ್ತು ಅಂದರೆ ಆಫ್ ಮಾಡಿಬಿಡಿ. ನಾವು ಬಾದುರ್ಷ ಹಾಕ್ಬೇಕಾದ್ರೆ ಉಗುರು ಬೆಚ್ಚಗಿರ್ಬೇಕಾದ್ರೆ ಹಿಂಗೆ ಮುಟ್ಟಿ ನೋಡಿ, ಉಗುರು ಬೆಚ್ಚಗಿರ್ಬೇಕಾದ್ರೆ ಬಾದುರ್ಷ ಹಾಕ್ಬೇಕ್ರಿ. ಇವಾಗ ಹಿಟ್ಟು ಕಲಿಸ್ತೀನಿ ನೋಡಿ. ನೋಡಿ, ಈಗ 2 ಕಪ್ಪು ಹಿಟ್ಟಿಗೆ, ಈ ಕಪ್ಪಲ್ಲಿ 2 ಕಪ್ ಹಿಟ್ಟಿಗೆ ಅರ್ಧ ಸ್ಪೂನು ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಆಮೇಲೆ ಅರ್ಧ ಸ್ಪೂನು ಇದು ಈ ಸೋಡಾ, ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಇದು ಗಂಟಿರುತ್ತಲ್ಲ, ಸ್ವಲ್ಪ ಹಿಂಗಂದು ಹಾಕಿ. ಆಮೇಲೆ ಇದೆಲ್ಲ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ಇದು ಎಣ್ಣೆ, ತುಪ್ಪ ಹಾಕ್ತಾಯಿದ್ದೀನಿ. ನೀವು ಡಾಲ್ಡಾ ಬೇಕಾದ್ರೆ ಹಾಕ್ಕೋಬೋದು, ತುಪ್ಪ ಬೇಕಾದ್ರೆ ಹಾಕ್ಕೋಬೋದು. ಇವಾಗೆಲ್ಲ ಕೆಲವರು ಡಾಲ್ಡಾ ತಿನ್ನಲ್ಲ ಅಂತಾರಲ್ಲ, ಅದಕ್ಕೋಸ್ಕರ ಈಗ ನಾನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಇಷ್ಟು 3/4 ಕಪ್ ತೊಗೊಂಡಿದ್ದೀನಿ ನೋಡಿ. ಯಾವಾಗಲೂ ಸ್ವೀಟ್ ಮಾಡ್ಬೇಕಾದ್ರೆ ಮೈದಾ ಹಿಟ್ಟಿನ ಸ್ವೀಟೇ ಚೆನ್ನಾಗಿ. ಆಮೇಲೆ ಇದು ಸ್ವೀಟು ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಆದರೆ ಉಳಿಸ್ಬಿಡ್ಬೋದು. ಏನು ಗೊತ್ತಾ, ಹಿಂಗೆ ಎಲ್ಲ ಕಲಸಿದ ಮೇಲೆ ಹಿಂಗೊಂದು ಸ್ವಲ್ಪ ಹಿಂಗೆ ಮಿಟ್ಟಿಗೆ ಆದರೆ ಸಾಕು. ತೋರಿಸ್ತೀನಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಲಸಿ. ನೋಡಿ, ತುಪ್ಪ ಹಾಕಿದ್ಮೇಲೆ ಈ ಥರ ಮಿಟ್ಟಿಗೆ ಬರಬೇಕ್ರಿ. ಈ ಥರ ಬಂದರೆ ಚೆನ್ನಾಗಿ. ಇಷ್ಟು ಹಾಕಿ ಸಾಕು. ಇನ್ನೊಂದು ಸ್ವಲ್ಪ ತುಪ್ಪ ಉಳಿಸಿದ್ದೀನಿ ನಾನು. ಇಷ್ಟು ಸಾಕು ತುಪ್ಪ. ಅರ್ಧ ಕಪ್ ಹಾಕಿದ್ದೀನಿ ನೋಡಿ ಈ ಕಪ್ಪಲ್ಲಿ. ಈಗ ಮೊಸರು ಹಾಕ್ತೀನಿ ನೋಡಿ. ನೀವು ಡಾಲ್ಡ ಹಾಕ್ಕೊಂಡು ಮಾಡ್ಕೋಬೋದು, ತಿನ್ನಲಾರ್ದ್ರೆ ತುಪ್ಪ. ಕಟ್ ಮಾಡಿ ನೋಡಿ. ಮೊಸರು ಇದರಲ್ಲಿ 3/4 ಕಪ್ ಹಾಕಿದ್ದೀನಿ. ಇದೆಲ್ಲ ಒಂದುಗೂಡಿಸ್ಕೊಂಡು ಇಷ್ಟು ಮೆತ್ತಗಾಗಿದೆ ಎಲ್ಲ ಮೊಸರು ತುಪ್ಪ ಹಾಕಿರೋದು. ಸ್ವಲ್ಪ ನೀರು ಚುಮಿಸ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಸೊ ಸ್ವಲ್ಪನೇ ಹಾಕ್ಕೊಂಡು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಹಾಂ, ಅದಕ್ಕೆ ಕಲಿಸ್ಬೇಕು, ನಾದಬಾರ್ದು, ಹಿಂಗೆ ಹಗುರು ಕಲಿಸ್ಬೇಕು ಅಷ್ಟೇ. ಹಿಂಗೆ ಸ್ವಲ್ಪನೇ ಚಿಮಿಸ್ಕೊಂಡು ಕಲಿಸ್ಬೇಕು ರೀ. ನೋಡಿ, ಈ ಥರ ಕಲಿಸ್ಕೊಂಡಿವಿ ಬಾದುಷಾ ಹಿಟ್ಟು. ನಾದಬಾರ್ದು, ಸುಮ್ಮನೆ ಹಿಂಗೆ ಎರಡು ಕೈಯಾಗೂ ಹಿಂಗೆ ಹಿಂಗೆ ಮಾಡಿ ಸ್ವಲ್ಪ ಕಲಸಿ ಒಂದು 5 ನಿಮಿಷ ಮುಚ್ಚಿಡ್ಬೇಕು ರೀ. ಈ ಕಡೆಗೆ ಎಣ್ಣೆ ಕಾದಿದೆ, ಇದು ಆಫ್ ಮಾಡ್ತೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು, ಎಣ್ಣೆನೂ ತಣ್ಣಗಾಗಬೇಕು. ಇದು ಇಟ್ಟು ಒಂದು 5 ನಿಮಿಷಕ್ಕೆ ಒಂದುಗೂಡುತ್ತೆ. ಆಮೇಲೆ ಇಲ್ಲಿ ಸಕ್ಕರೆ ಪಾಕ ಮಾಡೋಕೆ ಇಟ್ಟಿದ್ದೀನಿ. ಎಲ್ಲ ಆಗಲಿ, ಸಕ್ಕರೆ ಪಾಕನ ಸಣ್ಣಕ್ಕೆ ಇಟ್ಟಿದ್ದೀನಿ. ಇದು ಆದಮೇಲೆ ಇದರಲ್ಲಿ ಕರೆದು ಆಮೇಲೆ ಇದು ಹಾಕೋದು. ನೋಡಿ, ಇಷ್ಟಿಷ್ಟು ಹುಳ್ಳಿ ಹಾಕ್ಕೊಂಡಿನಿ. ಇವು ಸ್ವಲ್ಪ ಅಳ್ಳಿ ಬಿಡ್ತವೆ, ಅದಕ್ಕೆ ಇದೇ ಸೈಜೇ ಮಾಡಿಕೊಂಡ್ರೆ ಸಾಕು. ನಿಂಬೆಹಣ್ಣಿನ ಸೈಜ್ ಮಾಡಿಕೊಂಡ್ರೆ ಸಾಕು. ಈ ಥರ ನಾದಂಗಿಲ್ಲಲ್ಲ ಇವು ಹೆಚ್ಚಿಗೆ, ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ರೌಂಡ್ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೋಬೇಕು ಈ ಥರ. ನೋಡಿ, ಈ ಥರ ಬಿಲ್ಲೆ ಮಾಡ್ಕೊಂಡಿದ್ದೀವಿ. ಈಗ ಇದು ಎಣ್ಣೆ ಬೆಚ್ಚಗಿದೆ, ಇವಾಗ ಹಾಕ್ತೀನಿ. ಎಲ್ಲ ಒಂದೊಂದು ಸೈಡಿಂದ ಹಾಕ್ಕೊತ ಬರಬೇಕು. ಇದು ನಿಮ್ಗೆ ಯಾವ ಸೈಜಾದ್ರು ಮಾಡ್ಕೋಬೋದು. ತೀರಾ ದೊಡ್ಡ ಸೈಜ್ ಆದರೆ ಚೆನ್ನಾಗಿ ಅನ್ಸಲ್ಲ, ಮಕ್ಕಳು ಬಿಟ್ಬಿಡ್ತಾರೆ. ಹಾಗಾಗಿ ನಾವು ಸ್ವಲ್ಪ ಚಿಕ್ಕವೇ ಮಾಡೀವಿ. ಆಮೇಲೆ ಉಬ್ಬಿದ ಮೇಲೆ ದೊಡ್ಡವು ಆಗ್ತವೆ ಇವು ಸಕ್ಕಿ. ಚೂರು ಕೇಸರಿ ಹಾಕ್ತಾಯಿದ್ದೀನಿ ಸಕ್ಕರೆ ಪಾನಕಕ್ಕೆ. ಪಾನಕ ಬಂದಿದೆ ಆಲ್ರೆಡಿ. ಪಾನಕ ಯಾವ ಥರ ಬರಬೇಕು ಅನ್ನೋದು ಇಲ್ಲಿ ತೋರಿಸ್ತೀನಿ ನೋಡಿ. ಪ್ಲೇಟಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ದನಿ ಹಾಕಿದರೆ ಸ್ವಲ್ಪ ಈ ಥರ ಗಟ್ಟಿ ಆಯಿತು ಅಂದರೆ ಪಾನಕ ಬಂದಿದೆ ಅಂತ ನೋಡಿ. ಈ ಥರ ಗಟ್ಟಿಯಾಗಿದೆ, ಪಾನಕ ಬಂದಿದೆ. ಈಗ ಈ ಸ್ಟವ್ ಆಫ್ ಮಾಡ್ತೀನಿ. ಆಮೇಲೆ ಬಂದಿದೆ ನೋಡಿ ಮೇಕನೆ. ಇವಾಗ ಸ್ಟವ್ ಹಚ್ಚುತ್ತೀನಿ ನೋಡಿರಿ. ಇವಾಗ ಸ್ಟವ್ ಹಚ್ಚಿ ಸಿಮ್ಮೇಲೆ ಕರಿತೀನಿ ರೀ. ಸ್ಟವ್ ಸಿಮ್ಮಿಟ್ಟು ಮೆಲ್ಲಕ್ಕೆ ಕರಿತೀನಿ ರೀ. ನಿಧಾನ ಕರಿಬೇಕಿದು. ನೋಡಿ, ಈ ಥರ ಎಲ್ಲ ಮೇಲೆ ಬಂದಮೇಲೆ ನಾನು ಇವಾಗ ಸ್ವಲ್ಪ ಜೋರು ಸೌಂಡ್ ಇಟ್ಟು ಈಗ ಒಂಚೂರು ಕುದಿಸಿನಿ. ಎಲ್ಲ ಮೇಲೆ ಬಂದಮೇಲೆ ಸ್ವಲ್ಪ ಸ್ಟವ್ ಜೋರು ಮಾಡ್ಕೋಬೇಕು. ಸ್ವಲ್ಪ ಸಣ್ಣ ಉರಿಲಿಟ್ಟೆ ಕರಿಬೇಕು. ಅವಾಗ ಮೇಲೆ ಬರೋವರೆಗೂ ಸಿಮ್ಮೆ ಇರ್ಬೇಕು ರೀ. ಇವಾಗ ತಿರ್ವಾಕ್ತೀನಿ ನೋಡಿ, ಎಲ್ಲ ಬಾದುಷ ಇವಾಗ ತಿರ್ವಾಕ್ತೀನಿ ನೋಡಿ. ತಿರ್ವಾಕಿದ್ಮೇಲೆ ಈ ಕಲರ್ ಬರುತ್ತೆ. ಸ್ಟವ್ ಸಿಮ್ ಇಟ್ಕೊಂಡು ಈ ಥರ ಪಿಂಕಿಶ್ ಬಂದಿದೆ ನೋಡಿ, ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಒಂದೆರಡು ಸೆಕೆಂಡ್ ಬಿಟ್ಟು, 1-2-3 ಸೆಕೆಂಡ್ ಬಿಟ್ಟು ಈ ಕಡೆ ಪಾಕ ಮಾಡ್ಕೊಂಡಿವಲ್ಲ ಅದಕ್ಕೆ ಹಾಕಬೇಕು. ಇದು ನೋಡಿರಿ, ಈ ಥರ ಪಿಂಕಿಶ್ ಬಂದಿದೆ. ಸ್ಟವ್ ಆಫ್ ಮಾಡೀನಿ. ಮತ್ತು ಇದು ತಣ್ಣಗಾಗ್ಬೇಕ್ರಿ. ಇದನ್ನು ಹಾಕಬೇಕು ಅಂದರೆ ಇದು ಎಣ್ಣೆ ತಣ್ಣಗಾಗ್ಬೇಕ್ರಿ. ಇದು ಎಣ್ಣೆ ತಣ್ಣಗಾದ್ಮೇಲೆ ಅದು ಮತ್ತೆ ಮಾಡಿಟ್ಕೊಂಡಿವಲ್ಲ ಅದು ಹಾಕ್ತೀವಿ. ಫ್ಯಾನ್ ಹಾಕಿ ತಣ್ಣಗೆ ಮಾಡ್ಬೇಕ್ರಿ ಈಗ ಎಣ್ಣೆ.
ಇಲ್ಲಿ ಇದು ಕಾದಿದೆ, ಇದು ಸಕ್ಕರೆ ಪಾಕ ಬಂದಿದೆ ನೋಡಿ, ಹಾಕ್ತೇನೆ. ಒಂದು ನಿಮಿಷ ಆಗಬೇಕು, ಹಾಕ್ತೇನೆ. ಈ ಥರ ಎಲ್ಲ ಮಾಡ್ಬೇಕ್ರಿ. ತೆಗಿಬೇಕ್ರಿ. ಪಾನಕ ಎಲ್ಲ ಹೀರ್ಕೊಂಡ್ಮೇಲೆ ಇದು ಒಂದು 2-3 ನಿಮಿಷ ಬಿಟ್ಟು ಇದು ತೆಗಿಬೇಕ್ರಿ. ನೋಡಿ, ಸಕ್ಕರೆ ಪಾಕದಿಂದ ತೆಗಿತಾ ಇದ್ದೀನಿ ಈಗ. ಭಾಳ ಹೊತ್ತು ಬಿಡೋಂಗಿಲ್ಲ, ಒಂದು 2-3 ನಿಮಿಷ ಬಿಟ್ಟರೆ ಸಾಕು, ಪಾಕ ಹೀರ್ಕೊಂಡಿರುತ್ತೆ. ನೋಡಿ ಫ್ರೆಂಡ್ಸ್, 36 ಪೀಸ್ ಆಗಿದೆ 2 ಪಾವ್ ಹಿಟ್ಟಿಗೆ. ಇನ್ನೊಂದ್ರಾಗಿ ತೆಗೆದಿದ್ದೀನಿ. ಇದು ಒಂದ್ರ ಮೇಲೆ ಒಂದು ಇಟ್ಟರೆ ಚೆನ್ನಾಗಾಗಲ್ಲ ಅಂತ ಇನ್ನೊಂದು ಪ್ಲೇಟಲ್ಲಿ ಎತ್ತಿಟ್ಟಿದ್ದೀನಿ. ಟೋಟಲಿ 2 ಪಾವಿ 36 ಪೀಸ್ ಆಗಿದೆ. ಎಲ್ಲ ನೋಡಿ ನೀವು ಮಾಡಿಕೊಂಡು ಟೇಸ್ಟ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾದುರ್ಷ ವಿಶೇಷ ನೋಡಿ, ಸಿಹಿ ತಿಂಡಿ ತುಂಬ ಚೆನ್ನಾಗಾಗಿದೆ, ನೀವು ನೋಡಿ. Thank you.